ಎಲ್ರಿಗೂ ನಮಸ್ಕಾರ ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ಗೆ ವೆಲ್ಕಮ್ ಏನಪ್ಪ ಮಕ್ಕಳು ಸೈಕಲ್ ಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಇಷ್ಟು ಸಣ್ಣ ಸಣ್ಣ ಮಕ್ಕಳು ನಮ್ಮ ಆಶ್ರಮಕ್ಕೆ ಏನು ಮಾಡ್ತಿದ್ದಾರೆ ಅಂತ ನೀವು ತಿಳ್ಕೊಬೇಕಂದ್ರೆ ಈ ಪೂರ್ತಿ ವಿಡಿಯೋ ನೋಡಬೇಕು ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ ಹೆಸರು ನಿನ್ನ ಹೆಸರು ಚಿನ್ನ ನಿನ್ನ ನಿನ್ನೆ ನಿನ್ನ ಹೆಸರು ಪುಟ ಎಲ್ಲಿಂದ ಬರ್ತಾ ಇರೋದು ಕಮಲಾನಗರ ಲಾಸ್ಟ್ ಟೈಮ್ ನಾನು ಬರ್ಡೇಗೆ ಈಗಲೂ ಸೈಕಲ್ ಅಲ್ಲೇ ಬಂದ್ರೂರ್ ಹೌದಾ ನೋಡಿ ಇಷ್ಟೊಂದೆಲ್ಲ ಐಟಮ್ ತಂದಿದ್ದೀರಾ ಏ ನಿಮ್ಮ ಮನೆ ಖರ್ಚು ಕೋಟಿ ಏನ್ ಮಾಡ್ತೀರಾ ಕೂಡಿಕೊಂಡು ತಗೊಂಡಿರಾ ಇಷ್ಟು ಜನ ಕೂಡಿಕೊಂಡು ಆಲೆ ತಗೊಂಡ್ ಬಂದಿದೀರಾ ಏನಕ್ಕೆ ಇಲ್ಲಿ ಬರಬೇಕು ಅನಿಸ್ತು ಅಣ್ಣ ಇಲ್ಲಿ ನೀವು ಸ್ವಲ್ಪ ಈ ತರ ಮಾಡ್ಬೇಕಂತ ಹೇಳಪ್ಪ ಮುಂದೆ ದೊಡ್ಡವರ ಆದಮೇಲೆ ಚಿಕ್ಕವರನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕಂತ ಆತರ ನೀ ಮಾಡೋ ಕೆಲಸ ನಮ್ಗೆ ಇನ್ಸ್ಪಿರೇಷನ್ ಆಗುತ್ತೆ ಮುಂದೆ ಹಾ ಜನ ಹೇಳ್ತಾರೆ ಆಶ್ರಮ ಅಂದ್ರೆ ಸುಮ್ನೆ ಏನೋ ಚೆನ್ನಾಗಿರಲ್ಲ ಎಲ್ಲರ ತರ ನೀವಲ್ಲ ಅಣ್ಣ ಸ್ವಾಮಿ ಅಂದ್ರೆ ಸಾಕು ಇಷ್ಟಿಷ್ಟು ಚಿಕ್ಕ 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 ಮುಗ್ಧ ಮನಸ್ಸುಗಳಲ್ಲಿ ಈ ರೀತಿ ಒಂದು ಭಾವನೆ ಬಂದಿದ್ಯಲ್ಲ ನಾನ್ ನಿಜವಾಗ್ಲು ಗೆದ್ದಿದ್ದೀನಿ ಅಂತಾನೆ ಅರ್ಥ ಯಾಕಂತ ಹೇಳಿದ್ರೆ ನನ್ಗೆ ಅವ್ರು ಏನ್ ತಂದ್ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಬದಲಾವಣೆ ಅವ್ರ ಮನಸ್ಸಲ್ಲಿ ಇದೆಯಲ್ಲ ಅದಕ್ಕೆ ನಾನು ಅವ್ರಿಗೆ ಹ್ಯಾಟ್ಸ್ ಅಪ್ ಅಂತ ಹೇಳ್ತೀನಿ ಬಹಳ ಸಂತೋಷ ಆಗತ್ತೆ ನಿಜವಾಗ್ಲೂ ಇಂಥವ್ರು ಮೋಟಿವೇಟ್ ಆಗ್ಬೇಕು ಇಂಥವ್ರು ಇನ್ಸ್ಪೈರ್ ಆಗ್ಬೇಕು ಅಂತಲೇ ನಾವು ಸಮಾಜಮುಖಿ ಕೆಲಸಗಳು ಮಾಡಿ ಪ್ರತಿಯೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ಅದರಲ್ಲಿ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇರ್ತಕ್ಕಂಥ ಮಕ್ಕಳು ಅದನ್ನ ಅರ್ಥ ಮಾಡಿಕೊಂಡು ಎಷ್ಟೋ ದೊಡ್ಡವ್ರಿಗೆ ಒಂದು ತಿಳುವಳಿಕೆನೆ ಇರೋದಿಲ್ಲ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳಾಗ್ತಾರೆ ಆ ಆಶ್ರಮ ಹಂಗೆ ಹಿಂಗೆ ಅಂತ ಅದು ಇನ್ನೂ ಅವ್ರಿಗೆ ಇನ್ನು ಪ್ರಪಂಚ ಜ್ಞಾನನೇ ಇಲ್ಲ ಪ್ರಪಂಚ ಹೇಗಿದೆ ಗೊತ್ತಿಲ್ಲ ಅವ್ರಿಗೆ ಇನ್ನು ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು ಆಶ್ರಮ ಅಂದ್ರೆ ಏನು ಅಲ್ಲಿರ್ತಕ್ಕಂಥವ್ರ್ ಕಷ್ಟ ಅಂದ್ರೆ ಏನು ಅವ್ರು ನೋಡಿ ಅವ್ರಿಗೆ ಮನೆಯಲ್ಲಿ ಪಾಪ ಖರ್ಚುಗೋ ಅಥವಾ ಏನೋ ಅವ್ರಿಗೆ ತಿಂಡಿ ತಿನ್ನಪ್ಪ ಏನಕ್ಕೋ ಈ ವಯಸ್ಸಲ್ಲಿ ಹತ್ತು ರೂಪಾಯಿ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿದ್ವಿ ನಾವು ಕೂಡ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಸಿಕ್ಕಿದ ದುಡ್ಡಲ್ಲಿ ಖರ್ಚು ಮಾಡಿದೆ ಹೋಗಿ ಯಾವ್ದೊಂದು ಸಿನಿಮಾ ನೋಡಿ ವೇಸ್ಟ್ ಮಾಡಿದೆ ಇಲ್ಲಿಗೆ ಇಷ್ಟೊಂದು ಸಾಮಗ್ರಿಗಳನ್ನ ತಂದಿದ್ರೆ ಹಾಲು ನೋಡಿ ಇಲ್ಲಿರ್ತಕ್ಕಂಥವ್ರಿಗೆ ಈ ಹಾಲ್ ಇದೆಯಲ್ಲ ನಿಜ ಹೇಳ್ತೀನಿ ಅಮೃತಕ್ಕೆ ಸಮಾನ ಇದು ಆ ಈ ಮಕ್ಕಳು ತಂದಿದ್ದಾರೆ ನೋಡಿ ಹಾಲು ಜೊತೆಗೆ ಮೊಸರು ನೋಡಿ ಈ ಬಿಸಿಲು ಟೈಮ್ಗೆ ಏನು ಬೇಕೋ ಅದನ್ನ ತಗೊಂಡ್ ಬಂದಿದ್ದಾರೆ ಮೊದಲನೇದಾಗಿ ಇವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಆ ಭಗವಂತ ಶನೇಶ್ವರ ಸ್ವಾಮಿಯವರು ಇವರಿಗೆ ದೀರ್ಘ ಕೊಟ್ಟು ಸಕಲ ಐಶ್ವರ್ಯವನ್ನು ಕೊಟ್ಟು ವಿದ್ಯಾ ಬುದ್ಧಿಯನ್ನು ಕೊಟ್ಟು ಜೊತೆಗೆ ಸಂಸ್ಕಾರವನ್ನ ಈಗ್ಲೇ ಕಲಿತಾ ಇದ್ದಾರೆ ಅವರು ಆ ಸಂಸ್ಕಾರವನ್ನ ಇನ್ನೂ ಅತಿ ಹೆಚ್ಚು ಮಾಡಿ ಅವರ ಕುಟುಂಬದಲ್ಲಿ ಅವರ ತಂದೆ ತಾಯಿಯನ್ನು ನೋಡಿಕೊಳ್ಳುವಷ್ಟು ಶಕ್ತಿ ಕೊಟ್ಟು ಕಾಪಾಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಒಳ್ಳೆಯಾಗ್ಲಿ ನಿಮ್ಗೆ ಆ ಎಷ್ಟನೇ ಸತಿ ಬರ್ತಾ ಇದೀರ ಇವಾಗ ಎರಡನೇ ಸತಿ ಬರ್ತಾ ಇದೀರಾ ಸೊ ಎರಡನೇ ಸತಿ ಬಂದು ಏನ್ ಅನಿಸ್ತಾ ಇದೆ ಆಶ್ರಮ ನೋಡಿ ತುಂಬಾ ಖುಷಿ ಇದೆ ಹಾ ಕರ್ನಾಟಕದ ಜನಕ್ಕೆ ಏನ್ ಹೇಳ್ತೀರಾ ಏನು ಹೇಳಂಗಿಲ್ಲ ನಿಮ್ಮ ಬಗ್ಗೆ ಹಾ ಹಾ ಜನ್ಮದಿನ ಸೊ ಅವರಿಗೆ ಮೊದಲನೇದಾಗಿ ನನ್ನ ಕಡೆಯಿಂದ ನಮ್ಮ ಜನಸ್ನೇಹಿ ಆಶ್ರಮದ ಕಡೆಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಭಗವಂತ ಆಯಸ್ಸು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕರ್ಣಿಸ್ಲಿ ಕಣ ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸ್ವಾಮಿ ಸ್ವಾಮಿಯವರ ಆಶೀರ್ವಾದ ಸಿಗಲಿ ನಾನು ಬೇಡ್ಕೊಳ್ಳೋದೊಂದೇ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಮಕ್ಕಳಿಗೆ ಇಂಥ ವಿಷಯಗಳು ಅರ್ಥ ಆಗ್ಬೇಕು ಪ್ರತಿಯೊಂದು ಮನೆಯಲ್ಲೂ ತಂದೆ ತಾಯಿನ ನೋಡ್ಕೊಳ್ಬೇಕು ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳ್ಬೇಕು ಜೊತೆಗೆ ಈ ರೀತಿ ಬದಲಾವಣೆ ಆಗೋದ್ರಿಂದ ಇವ್ರು ಖಂಡಿತ ಮುಂದಿನ ದಿನಗಳಲ್ಲಿ ಅಪ್ಪ ಅಮ್ಮಂಚು ಆಚೆ ಹಾಕಲ್ಲ ಯಾಕೆಂದ್ರೆ ಈಗ್ಲೆ ಅದ್ರ ಅನುಭವ ಆಗಿದೆ ಇವ್ರಿಗೆ ಇಲ್ಲಿ ಹೇಗಿರ್ತಾರೆ ಎಷ್ಟ್ ಕಷ್ಟ ಪಡ್ತಿರ್ತಾರೆ ಒಂದ್ ಆಶ್ರಮ ಅಂದ್ರೆ ಏನು ಅಂತ ಸೊ ಹಾಗಾಗಿ ಈ ರೀತಿ ಮಕ್ಕಳು ಬದಲಾವಣೆ ಆದ್ರೆ ನಮ್ಗೆ ಬಹಳ ಸಂತೋಷ ಆಗತ್ತೆ ಮುಂದೊಂದು ದಿನ ಆಶ್ರಮಗಳೇ ಇರಬಾರ್ದು ಇಂತ ಮಕ್ಕಳು ಎಲ್ಲ ಮೋಟಿವೇಟ್ ಆಗಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೇದಾಗ್ಲಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಎಲ್ರು ಗುಣ ಎಲ್ರಿಗೂ ಒಳ್ಳೆದಾಗ್ಲಿ ಎಷ್ಟ ಬಂದ್ರೆ ಕಮಲನಗರ ಬಿಟ್ಟು 3 ಓವರ್ ಓರ ಐತಾ ಬಿಸ್ಲೂ ಸುಸ್ತಾಗಲ್ವಾ ನಾ ಇಲ್ಲ ಅಂಗಡಿಗಳು ಸಿಕ್ಕ ನೀರ್ ನೀರು ಕುಡ್ಕೊಂಡೆ ಬೈಯಲ್ವಾ ಮನೆಲಿ ಅಷ್ಟು ದೂರ ಅಮ್ಮನೇ ಬರ್ತೀನಿ ಅಂತಿದ್ರೋ ಅವ್ರಿಗೆ ರಜಾ ಸಿಕ್ಕಿ ಆದ್ರೂ ಸೈಕಲ್ ಅಲ್ಲಿ ಅಷ್ಟು ದೂರದಿಂದ ಇಲ್ಲಿವರೆಗೂ ಬರ ಕಷ್ಟ ಆಗಲ್ವನಪ್ಪ ಕಷ್ಟ ಅಲ್ಲ ನಿಮಗೆ ಏನು ಬರಾನ ಏ ಅಣ್ಣ ಇಲ್ಲ ಇದು ನಿಮ್ಮ ನಿಮಗೆ ಮನಸಿಗೆ ಎಲ್ಲರಿಗೂ ಸೇರಿ ಒಂದು ಗೌರವ ಆಯ್ತಾ ಹುಟ್ಟು ಹಬ್ಬದ ಶುಭಾಶಯಗಳು ಅಪ್ಪಿ ನಿಮ್ಗೂ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡಲಿ ನೂರು ವರ್ಷ ಹೀಗೆ ಸುಖವಾಗಿರಿ